Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ, ಇವತ್ತು ಗುರುವಾರ ಅಮಾವಾಸ್ಯೆ ಐತಿ. ಅಮಾವಾಸ್ಯೆಗೆ ನಿನ್ನೆನ ರಾತ್ರಿ ಎಲ್ಲ ತಿಕ್ಕಿ ಒರೆಸಿ ಮುಚ್ಚಿಟ್ಟು ನೋಡ್ಬೋದು. ಟೈಮ್ ಆಯಿತು ಭಾಳ, ಪೂಜೆ ಮಾಡಬೇಕು. ಬಟ್ ಈಗ ಪೂಜೆ ಮಾಡೋಕ್ಕಾಗೋದಿಲ್ಲ. ನಾವೇ ಎದ್ದು ಬಿಟ್ಲು. ನಾನು ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡ್ಬೇಕಂದೆ. ಎದ್ದಾಳಾಕಿ ಮಕ್ಕೊಂಡಿದ್ಲು, ಎದ್ಲು. 10:30 ಆಗೈತಿ ಟೈಮ್, 10:30 10:45 ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಳೋರಿಗಿನ ಇಷ್ಟ ಆಯ್ತು ನೋಡಿರಿ. ಮಾಡ್ಬೇಕು ಅನ್ಕೊಳೋರಿಗೆ ಆಕೆ ಎದ್ಲು. ಈಗ ಆಕೆ ಎದ್ಮೇಲೆ ಆಕಿದೆಲ್ಲ ಕೆಲಸ, ತಿನ್ಸೋದು, ಉಣ್ಸೋದು, ಮುಖ ತೊಳೆಯೋದು ಇರ್ತೈತಿ. ಸ್ನಾನ ಮಾಡ್ಕೊಂಬಂದೆ, ರೆಡಿ ಹಾಕತ್ತೀನಿ ನೋಡಿರಿ. ಮಾಯ್ಶ್ಚರೈಸರ್ ಲ್ಯಾಕ್ಮಿ ಕತ್ತು ಹಿಂದೆ ಎಲ್ಲ ಹಚ್ಕೋಬೇಕು ಅಂದ್ರೆ ಕತ್ತಿನ ಕಲರು ಮುಖದ ಕಲರು ಸೇಮ್ ಇರುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ನಾನು ಹಚ್ಕೊತ ಬಂದೀನಿ, ಭಾಳ ದಿವಸದಿಂದ ಹಚ್ಕೊತ ಬಂದೀನಿ. ಇದು ಮಾಂಗಲ್ಯ ಚೈನ್ ಹಾಕ್ಕೊತೀವಿ ನೋಡ್ರಿ, ಗೋಲ್ಡು. ಅದಕ್ಕೆ ಒಬ್ಬೊಬ್ರಿಗೆ ಕತ್ತು ಕಪ್ಪಾಗುತ್ತೆ, ಒಬ್ಬೊಬ್ರಿಗೆ ಏನೂ ಆಗಲ್ಲ. ಬಟ್ ನನಗೆ ಗೋಲ್ಡನ ಆಗಿ ಬರಲ್ಲ ಒಂದೊಂದು ಟೈಮಲ್ಲಿ. ಕೆಲಸ ಎಲ್ಲ ಆಗೈತಿ ಫ್ರೆಂಡ್ಸ್. ದೋಸೆ ಮಾಡಿದ್ದೆ, ದೋಸೆ ಆಲೂಗಡ್ಡೆ ಪಲ್ಯ. ಚಟ್ನಿ ಮಾಡೋಕ್ಕಾಗಲಿಲ್ಲ ಇವತ್ತು, ಟೈಮ್ ಇರಲಿಲ್ಲ, ಅದಕ್ಕೆ ಚಟ್ನಿ ಮಾಡಲಿಲ್ಲ. ಬರೀ ಇದನ್ನು ಮಾತ್ರ ಮಾಡಿಕೊಂಡೆ. ಆಯ್ತು, ಇದೊಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ ನಾನು ಹಾಕ್ಕೊಳೋದು ಮುಖಕ್ಕೆ. ಜಾಸ್ತಿ ಮೇಕಪ್ಪಿನ ಬಗ್ಗೆ ಅಷ್ಟಿದು ಇಲ್ಲ, ನಾಲೆಜು ಇಲ್ಲ. ನಾಲೆಜ್ ತಿಳ್ಕೊಂಡ್ರೆ ಬರ್ತೈತೆ ಬಿಡ್ರಿ, ಅದ್ರಾಗೇನು ಯೂಟ್ಯೂಬ್ನಾಗ ಎಲ್ಲ ಸಿಗುತ್ತೆ ಮೇಕಪ್ ಬಗ್ಗೆ. ಬಟ್ ನಮ್ಗೆ ಇಂಟ್ರೆಸ್ಟ್ ಇಲ್ಲಲ್ಲ, ಯಾವಾಗಲೂ ಮಾಡ್ಕೊಂಬಂದಿಲ್ಲ, ಇವಾಗಲೂ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅದಕ್ಕೆ. ಆಯಿತು, ಕೊಳ್ಳಾಗ ತಾಳಿ ಹಾಕ್ಕೊತೀನಿ. ತೆಗೆದಿಟ್ಟು ಜಳಕ ಮಾಡಬೇಡ್ರಿ ಅಂತಂದು ಹೇಳಿದ್ರು ಒಬ್ಬರು, ಆದರೂ ನನಗೆ ಸಮಾಧಾನ ಆಗಲ್ಲ. ತೆಗೆದಿಟ್ಬಿಟ್ಟು ಸ್ನಾನ ಮಾಡೋಕೆ ಹೋಗ್ತೀನಿ, ಮತ್ತು ಬಂದಕಿನ ಹಾಕ್ಕೊತೀನಿ. ಮತ್ತು ರಾತ್ರಿನೂ ತೆಗೆದಿಟ್ಟಿರ್ತೀನಿ ಮಕ್ಕೋಬೇಕಾದ್ರೆ. ಈ ಕುರ್ತಿ ಹಾಕ್ಕೊಂಡಿನಿ, ಕಾಟನ್ ಪರ್ಪಲ್ ಕಲರ್ ಮಸ್ತ್ ಐತಿ, ವೈನ್ ಕಲರ್ ಪರ್ಪಲ್ ಅಲ್ಲ. ಇದಕ್ಕೆ ಲೆಗ್ಗಿನ್ಸ್, ಗೋಲ್ಡ್ ಕಲರ್ ಲೆಗ್ಗಿನ್ಸ್ ಹಾಕ್ಕೊಂಡಿನಿ ಫ್ರೆಂಡ್ಸ್. ನೋಡ್ಬೋದು, ಗೋಲ್ಡ್ ಕಲರ್ದು ಬುಟ್ಟಾಸ್ ಅದಾವಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತೇಳಿ ಆ ಥರ ತೊಗೊಂಡೀನಿ. ಈಗ ತಲೆ ಬಾಚ್ಕೊತೀನಿ ಒಂದು ಸ್ವಲ್ಪ. ತಲೆ ಬಾಚ್ಕೊಂಡು ನಾವೇನು ಕರ್ಕೊಂಬರ್ತೀನಿ ಹೊರಗೆ. ಮತ್ತು ಆಕಿಗೆಲ್ಲ ಕೈಕಾಲು ಮುಖ ತೊಳೆದು ರೆಡಿ ಮಾಡಿ ದೋಸೆ ಹಾಕ್ಕೊಂಡು ತಿಂತೀವಿ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ. ನಿಮಗೆ ಇನ್ನು ಎಲ್ಲಿಗೆ ಮುಗಿತೈತೆ ಗೊತ್ತಿಲ್ಲ, ನೋಡೋಣ ಏನೇನು ಆಕೈತಿ ಇವತ್ತಿನ ದಿನ, ನಮ್ಮದು ಯಾವ ರೀತಿ ಇರುತ್ತೆ ಲೈಫು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗು ಪ್ಲೀಸ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವಾಗಲೇ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಮತ್ತು ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇವಾಗ ನಾನು ತಲೆ ಬಾಚ್ಕೊಂಡು ಮತ್ತೆ ಸಿಗ್ತೀನಿ. ನೋಡ್ರಿ, ನಮ್ಮ ನವ್ಯನು ರೆಡಿ ಆದ್ಲು, ನಾವು ರೆಡಿ ಆದ್ವಿ. ಅಳಾಕುತ್ತಾಳ ಎದ್ದು ಗುಟ್ಲೆ. ಆಕಿದ ಕೆಲಸನ ಅದ, ಎದ್ದು ಗುಟ್ಲೆನ ಅಳೋದೊಂದು ಕೆಲಸ, ಹೌದಿಲ್ಲ? ಹೇಳೋದು ಲೇಟ್ ಆಗಿ ಎದ್ದೇಳೋದು. ಹಾಂ ಹಾಂ, ನಡಿ ಹೊರಗೆ ನಡಿ, ನೀನು ಹೊರಗೆ ಹೋಗು. ನೋಡ್ರಿ ಹೆಂಗೆ ಅಳ್ತಾಳ ನೋಡ್ರಿ. ಎಲ್ಲ ರೆಡಿ ಮಾಡೀನಿ. ಹಾಂ, ಹೊಸ ಡ್ರೆಸ್ ಹಾಕೊಂಡ. ಅಲ್ಲಿ ಅಲ್ಲಿ ಕೈ ತೆಗಿ, ಹಾಯ್ ಮಾಡು. ಅಲ್ಲಿ ನೋಡಲ್ಲಿ ನೋಡಿ, ಹೊರಗೆ ಹೋಗ್ಯಾ? ಹೋಗು, ಕಿಟಕಿಯ ನಿಂದಿರ್ಬೇಕು ಒಟ್ಟು. ಹೋಗು, ಹಾಂ ನಿಂದ್ರು ಗಾಳ್ಯಾಗ. ಹೆಂಗೆ ಮಾಡ್ತಾವಳ್ರಿ ಬಾಯ್, ಒಟ್ಟ ಸಮಾಧಾನ ಇಲ್ಲ ಹುಡುಗಿ. ಅಳದ ಅಳದ ಅಳದ. ಮಕ್ಕೊಂಡಾಗ ಆಟ ಒಂದು ಸ್ವಲ್ಪ ಮನೆ ತಣ್ಣಗಿರ್ತೈತಿ. ಎದಕ್ಕೆ ಅಳ್ತಾಳ ಏನ ದೇವ್ರ ಬಲ್ಲ. ಟೈಮ್ ಭಾಳ ಆತು, ನಾಷ್ಟ ಮಾಡ್ಬೇಕು ಅನ್ನೋ ಟೈಮ್ಗೆ ಎದ್ಲು. ಮತ್ತು ತಿನ್ನಕ್ಕಿನ ಬಿಟ್ಟು ತಿನ್ನೋದೇನು. ಆಕಿದು ಎಲ್ಲ ಕೆಲಸ ಮುಗಿದು ಬೆಳಗಿನ ಬೆಣ್ಣೆ ನಿನ್ನೆ ಮಾಡಿದ್ನೆಲ್ಲ, ಬೆಣ್ಣೆ ಹಾಕ್ತೇನೆ. ನಮ್ಮ ನಮಿತಾಗ ನಮ್ಮ ಮನೆಯವ್ರಿಗಿನ ಬೆಣ್ಣೆನ ಹಾಕೀನಿ. ಬೆಣ್ಣೆ ದೋಸೆ ಇವತ್ತು ನಮ್ಮ ಮನೇಲಿ, ದಾವಣಗೆರೆ ಬೆಣ್ಣೆ ದೋಸೆ ಅಂತಾರಲ್ಲ ಹಂಗೆ ನಮ್ಮ ಮನೆಯ ಬೆಣ್ಣೆ ದೋಸೆ. ದಾವಣಗೆರೆ ಬೆಣ್ಣೆ ದೋಸೆ ಅಲ್ಲ, ಬಟ್ ನಮ್ಮ ದೋಸೆ. ಒಂದ್ಸಲ ಹೋಗಿದ್ವಿ ಫ್ರೆಂಡ್ಸ್, ವಿಡಿಯೋನು ಕೂಡ ಶೇರ್ ಮಾಡಿ. ನಾನು ಹಳೇದು ಈಗ ಒಂದು 3 ವರ್ಷದಿಂದ 4 ವರ್ಷದಿಂದ ಗೊತ್ತಿಲ್ಲ, ಇಲ್ಲಿ RR ನಗರದೊಳಗೆ ಐತಿ ಒಂದು ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ. ಹೋಗಿದ್ವಿ ಅಷ್ಟ್ರು 4 ಮಂದಿ ಹೋಗಿ ತಿನ್ನಕ್ಕೆ ಹೋಗಿದ್ವಿ. ಏನು ಹಾಕ್ತಾರ ಇದನ್ನು ಬೆಣ್ಣೆನ ಅಂದ್ರೆ ತಿನ್ನೋಕ್ಕೂ ಆಗಲ್ಲ, ಅಷ್ಟೊಂದು ಬೆಣ್ಣೆ ಹಾಕ್ತಾರೆ. ತೀರೆ ಯಾವುದು ಓವರ್ ಆಗ್ಬಾರ್ದು ಅಂತಾರಲ್ಲ, ನಿಜ ಅದು. ಅಮೃತನೂ ವಿಷ ಆಗುತ್ತಂತಾರಲ್ಲ ಹಂಗೆ ಬೆಣ್ಣೆನ ಜಾಸ್ತಿ ಹಾಕಿ ಕೊಟ್ಬಿಟ್ಟಿದ್ರು, ಅದೇ ಸ್ಮೆಲ್ಲು ತಿನ್ನೋಕ್ಕಾಗಿದ್ದಿಲ್ಲ. ಏನು ಬೆಣ್ಣೆ ದೋಸೆನಪ್ಪ ಅಂದ್ಕೊಂಬಿಟ್ಟೆ ನಾನು ಅವತ್ತು. ನನಗರ ದೋಸೆ ಅಂದ್ರೆ ಇಷ್ಟ. ನಾವು ಹೊರಗೆ ಹೋದೆ ಅಂದರೆ ದೋಸೆನೇ ತೊಗೊಳೋದು ಜಾಸ್ತಿ ಆಲ್ಮೋಸ್ಟ್. ಬಟ್ ನೋಡೋಣ ಒಂದ್ಸಲ ಬೆಣ್ಣೆ ದೋಸೆ ಹೆಂಗಿರುತ್ತೆ, ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್ ಅಲ್ಲ, ಹೆಂಗಿರುತ್ತೆ ನೋಡೋಣ ಅಂಥೇಳಿ ತೊಗೊಂಡಿದ್ವಿ. ತಿನ್ನೋಕ್ಕಾಗಲಿಲ್ಲ, ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟೆ ಅರ್ಧ, ನಾ ತಿಂದು ಅರ್ಧ ಅವ್ರಿಗೆ ಕೊಟ್ಟಿದ್ದೆ. ಅಷ್ಟು ಬೆಣ್ಣೆ ಹಾಕ್ತಾರೆ, ಭಾಳ ಬೆಣ್ಣೆ ಹಾಕ್ತಾರೆ, ಜಾಸ್ತಿ ಬೆಣ್ಣೆ ಹಾಕಿದ್ರೆ ತಿನ್ನೋಕ್ಕೂ ಆಗಲ್ಲ.
ಇವತ್ತು ಚಟ್ನಿ ಇದ್ದಿದ್ರೆ ಮಸ್ತ್ ಆಕಿತ್ತು. ಏನು ಮಾಡ್ತೀರಿ, ಚಟ್ನಿ ಮಾಡೋಕ್ಕೂ ಆಗಲಿಲ್ಲ. ಹಸಿ ಕಾಯಿನೇ ಇದ್ದಿಲ್ಲ, ಒಣದ ಹಸಿ ಕಾಯಿನ ಒಣಗಿಬಿಟ್ಟೈತೆ ಅದು ಹಿಟ್ಟೆಲ್ಲ ಒಣಗಿಬಿಟ್ಟೈತಿ. ಮಾಡ್ಬೋದಿತ್ತು, ಬಟ್ ಟೈಮ್ ಇದ್ದಿದ್ದಿಲ್ಲ, ಅದಕ್ಕೆ ಮಾಡೋಕ್ಕೆ ಹೋಗಲಿಲ್ಲ. ಆಲೂಗಡ್ಡೆ ಪಲ್ಯ ನನಗೆ ಕ್ರಿಸ್ಪಿಯಾಗಿ ಮಾಡ್ಕೊತೀನಿ, ನಮ್ಮ ನವ್ಯಾಗ ಮೆತ್ತಗೆ ಮಾಡ್ತೀನಿ. ಇಡ್ಲಿ ದೋಸೆ ಅಂತೂ ಸೂಪರಾಗಿ ಬರ್ತಾವೆ, ಮೆಜರ್ಮೆಂಟ್ ಕರೆಕ್ಟಾಗಿ ಮಾಡಿದ್ವಿ ಅಂದ್ರೆ. ಮನೆಯಲ್ಲೇ ಮಾಡಿರುವಂಥ ಪ್ಯೂರ್ ಬೆನೆ. ಇದ್ರ ಮ್ಯಾಗ ಶೇಂಗಾ ಚಟ್ನಿ ಪುಡಿ ಇದ್ರೆ ಹಾಕ್ಕೊಂತಿದ್ದೆ, ಇಲ್ಲ ಖಾಲಿ ಆಗೈತಿ, ಮಾಡ್ಬೇಕು ಅದನ್ನು. ಶೇಂಗಾ ಚಟ್ನಿ ಗುರಾಳ್ ಪುಡಿ ಮಾಡೇ ಇಲ್ಲ ಇನ್ನು, ಹಂಗೆ ಇಟ್ಟಿನಿ ತೊಳೆದು, ಯಾವಾಗ ಮಾಡ್ತೀನಿ ಅನ್ನೋ. ಅರ್ಜೆಂಟ್ ಇದ್ದಾಗ ಮಾಡ್ಕೊಂಬಿಡ್ತೀನಿ, ಈಗ ಅರ್ಜೆಂಟ್ ಇಲ್ಲ ನೋಡ್ರಿ ಅದ್ರದ್ದು. ಅದಕ್ಕೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದು ದೋಸೆ. ಹಾಕ್ತೀನಿ ಅಷ್ಟು, ನನಗೊಂದು 3, ಆಕಿಗೊಂದು 2 ಹಾಕ್ಕೊತೀನಿ. ನೋಡಿರಿ ರೆಡಿ ಆಯಿತು ದೋಸೆ ಆಲೂಗಡ್ಡೆ ಪಲ್ಯ. ತಿನ್ನೋಣ ಬರ್ರಿ ಎಲ್ಲರೂ. ನಮ್ಮ ನಾವು ಅಕ್ಕಗೆ ತಿನ್ನಿಸ್ತೀನಿ. ಇಲ್ಲಿ ನೋಡಿರಿ ಕಟ್ಟಿಂಗ್ ಮಾಡ್ತಾರಲ್ಲ, ಇಲ್ಲಿ ಮಠ ಮಾಡ್ತಾರೆ, ಇಲ್ಲಿದು ಮಾಡಿದ್ರೆ ಮತ್ತೆ ಅದು ಇದಾಗುತ್ತೆ ಅಂಥೇಳಿ ಹಂಗೆ ಬಿಡ್ತಾರೆ. ಇದು ನೋಡಿರಿ ಎಷ್ಟು ಡಿಫ್ರೆಂಟಾಗಿ ಕಾಣುತ್ತೆ ನಮ್ಮ ನಾವೇನು ಮುಖದ ಮೇಲೆ. ಚೆನ್ನಾಗಾಗೈತೆ ನಾವೇ? ಹಾಂ, ಇದು ನಾವೆಂದು, ಇದು ನಂದು ಕ್ರಿಸ್ಪಿಯಾಗಿರೋದು. ಹಸ್ಕೊಂಡ್ರೆ ತಿಂತ. ಫ್ರೆಂಡ್ಸ್ ನೋಡಿರಿ, ನಾಷ್ಟ ಮಾಡಿದ್ವಿ ಇಬ್ಬರು. ಆಕಿಗೆ ಒಂದು ಸ್ವಲ್ಪ ಓಡಾಡಿಸಿದೆ. ಓಡಾಡಿಸ್ಬಿಟ್ಟು ಇಲ್ಲಿ ಕಿಟಕಿಯಾಗ ನಿಂತಿದ್ಲು. ನಿಂತು ನಿಂತು ಕಾಲು ನೋವು ಬರ್ತಾವೆ, ಬಾಡಿ ವೇಟ್ ಐತಿ, ಕಾಲು ನೋವು ಬರ್ತೈತಿ. ಆಪ್ರೇಷನ್ ಬೇರೆ ಆಗೈತಿ ಕಾಲು, ಹಾಗಾಗಿ ರಾತ್ರಿ ಅಳಕತ್ತಿ ಬಿಡ್ತಾಳೆ ಕಾಲು ನೋವಿಗೆ. ಅದಕ್ಕೆ ಇವಾಗ ಗೊತ್ತಾಗ್ಬಿಟ್ಟೈತಿ ಜಾಸ್ತಿ ನಿಂದ್ರಿಸ್ಬಾರ್ದು ಈಕಿನ ಅಂತಂದು ಚಾಪಿ ಹಾಕಿ ಅಲ್ಲಿ ಮನಗಿಸೀನಿ. ಈಗ ಇದು ನಾಷ್ಟ ಆದಮೇಲೆ ಓಡಾಡಿಸಿ ಅಲ್ಲಿ ಚಾಪಿ ಹಾಕಿ ಮನಗಿಸಿ ನಾನು ನಾಷ್ಟ ಮಾಡಿದ್ದು ಪಾತ್ರೆ ಇಟ್ಕೊಳಕ್ಕೆ ಹೋಗಲಿಲ್ಲ, ತೊಳೆದ್ಬಿಟ್ಟೆ ಇವತ್ತು. ಯಾಕಂದ್ರೆ ಪೂಜೆ ಮಾಡ್ಬೇಕು ನೋಡಿರಿ, ಎಲ್ಲ ಸ್ವಚ್ಛ ಇರಬೇಕು ಅದಕ್ಕೆ. ಈಗ ಟೈಮ್ ಬಂದು 1:30 ಆಗೈತೆ ಟೈಮ್. ನಾಷ್ಟ ಮಾಡಿ ಪಾತ್ರೆ ಎಲ್ಲ ತೊಳೆದು ಆಕೆಗೆ ಆಟ ಆಡಿಸಿ ಒಂದೂವರೆ ಆಗೈತಿ ಫ್ರೆಂಡ್ಸ್, ಭಾಳ ಮುಂದೈತಿ, ಒಂದು 10 ನಿಮಿಷ ಮುಂದೈತೆ ಅದು. ಒಂದೂವರೆ ಆಗೈತಿ. ಈಗ ಸ್ಟಾರ್ಟ್ ಮಾಡ್ಕೊತೀನಿ ಪೂಜಾಕ. ಫೋಟೋ ಎಲ್ಲ ತೆಗೆದಿಡ್ಬೇಕು. ತೆಗೆದು ಇಲ್ಲಿ ಟೀ ಪಾಯಿ ಮ್ಯಾಗಿಟ್ಟು ದೇವ್ರ ಮನೆ ಎಲ್ಲ ಒರೆಸ್ಕೋಬೇಕು. ನೀರು ಹಾಕಿಟ್ಟೀನಿ ಆಲ್ರೆಡಿ. ಈಗ ಸ್ಟಾರ್ಟ್ ಮಾಡೀನಿ. ಸಾಯಂಕಾಲ ಅನ್ನೋದ್ರೊಳಗೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ನೋಡಿರಿ. ನೀರು ಹಾಕಿಟ್ಟೀನಿ, ಸಿಂಕನ್ನು ಎಲ್ಲ ತೊಳೆದಿಟ್ಟೀನಿ. ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಮನೆ ಕ್ಲೀನ್ ಇರ್ಬೇಕು ನನಗೆ, ಅದಕ್ಕೆ ಅಂದ್ರೆ ನೆಮ್ಮದಿಯಾಗಿ ಪೂಜೆ ಮಾಡ್ತೀನಿ. ಎಲ್ಲ ಮುಸುರಿ ಕಸ ಇಟ್ಕೊಂಡ್ಬಿಟ್ಟು ಪೂಜೆ ಮಾಡೋಕೆ ಮನಸ್ಸಾಗಲ್ಲ, ಅದಕ್ಕೆ ಅವಿಸ್ ತೊಳೆದ್ಬಿಟ್ಟೆ ನಾಷ್ಟ ಮಾಡಿದ್ದು. ಒಲೆ ಮೇಲೆ ನೋಡ್ಬೋದು, ಇದು ದೋಸೆ ಹಂಚು ತೊಳೆದಿಲ್ಲ, ಯಾಕಂದ್ರೆ ಮತ್ತೆ ಮಧ್ಯಾಹ್ನ ಹಾಕ್ಕೊಂಡು ತಿಂತೀವಲ್ಲ, ಅದಕ್ಕೆ ಅಲ್ಲೇ ಹಿಂದೆ ದೋಸೆ ಇಟ್ಟು ಫ್ರಿಜ್ನಾಗ ಇಟ್ಟಿಲ್ಲ, ಅಲ್ಲೇ ಹೊರಗೆ ಇಟ್ಟೀನಿ. ಹಾಲಿಂದ ಒಂದು ಉಳ್ಕೊಂಡೈತಿ. ಈಗ ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿದಕ್ಕಿನ ಎಲ್ಲ ಫೋಟೋಕ್ಕೆ ಮತ್ತು ದೇವರು ಕಳ್ಸೋ ಸಾಮಾನು, ದೀಪ ಅವಕ್ಕೆಲ್ಲ ಅರ್ಶಿನ ಕುಂಕುಮ ಇಡಬೇಕು. ಮಾಡ್ತೀನಿ, ಈಗ ಕಂಟಿನ್ಯೂ ಮಾಡ್ತೀನಿ. ದೋಸೆಗೆ ಬಟ್ರ್ ಹಾಕ್ಕೊಂಡು ತಿಂದಿದ್ದ ತಪ್ಪಾಯ್ತನ ಅನ್ಸಕತ್ತೈತಿ ನನಗೆ. ಗಂಟ್ಲಾಲಿ ಒಂಥರ ಹಿಡ್ಕೊಂಡಂಗೆ ಆಗತೈತಿ. ಏನು ಮಾಡೋದು ಅಂದ್ರೆ ಒಂದಿನ ಹಿಂಗೆ ಮಾಡಕ್ಕೆ ಹೋದ್ರೆ ಏನೇನಾರು ಹಾಕ್ಕೋ ನೋಡ್ರಿ. ಹಾಕ್ತೀನಿ ಹಾಕ್ತೀನಿ, ಸಾಂಗ್ ಆಫ್ ಮಾಡಿ ಹೆಂಗೆ ಮಾಡ್ತಾವಳ್ರಿ ನಮ್ಮ ನಾವೇ. ಫ್ರೆಂಡ್ಸ್ ನೋಡ್ರಿ, ಈಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳಕತ್ತೀನಿ. ಒಂದ್ಸಲ ಒರೆಸ್ಕೊಂಡಿನಿ ಈಗ ಆಲ್ರೆಡಿ, ಇನ್ನೊಂದ್ಸಲ ಒರ್ಸಾಕತ್ತೀನಿ. ಕರೆಂಟ್ ಬೇರೆ ಐತಿ, ಭಯ. ಆಫ್ ಮಾಡಿ ಒರೆಸ್ಬೇಕು, ಹಂಗೆ ಆನ್ ಮಾಡ್ಕೊಂಡು ಒರ್ಸಾಕತ್ತೀನಿ. ದೊಡ್ಡ ಲೈಟ್ ಹಾಕಿಬಿಟ್ಟಿವಿ ದೇವ್ರ ಮನೆ ಬೆಳಕಾಗಲಿ ಅಂತೇಳಿ. ಹಬ್ಬದಾಗ ಹಾಕಿಸಿದ್ದೆ ದೀಪಾವಳಿಗೆ. ತೆಗಿಬೇಕು, ತೆಗೆದು ಜೀರೋ ಬಲ್ಬ್ ಹಾಕ್ಬೇಕು. ದಮ್ ಹತ್ತಂಗೆ ಆಕೈತಿ ನೋಡ್ರಿ ಇಷ್ಟು ಮಾಡೋದ್ರೊಳಗನ. ನೀರಿಗೆ ಅರಶಿನ ಹಾಕಿನಿ, ಸ್ವಲ್ಪ ಕಲ್ಲುಪ್ಪು ಹಾಕಿನಿ, ಆಮೇಲೆ ಲೈಸಾಲ್, ಗೋಮೂತ್ರ ಇಷ್ಟು ಹಾಕಿ ಒರೆಸ್ಕೊಳಕತ್ತೀನಿ ನೋಡ್ರಿ. 15 ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡ್ಕೊತೀನಂತ ಇಷ್ಟು ಚೆನ್ನಾಗೈತಿ ಬೆಳ್ಳಗೆ. ತಿಂಗಳಗಟ್ಲೆ ಬಿಟ್ವಿ ಅಂದ್ರೆ ಅಷ್ಟೇ ಇದ್ರದ್ದು ಕಲರೇ ಚೇಂಜ್ ಆಗ್ಬಿಡ್ತೈತಿ. ನಮ್ಮ ನವ್ಯಾಗ ಚಾಪಿ ಮ್ಯಾಗ ಮನ್ಗಿಸಿದ್ದಿನ ಒಳ್ಳೇದಾಯ್ತು. ಆರಾಮಾಗಿ ಮಕ್ಕೊಂಡು ಹೊಟ್ಟೆ ತುಂಬ ತಿಂದ್ಲು, 2 ದೋಸೆ ತಿಂದ್ಲು. ನಾನು 3 ತಿಂದೆ, ಚೆನ್ನಾಗಾಗಿದ್ವು, ತೆಳ್ಳಗಿದ್ವು, ಅದಕ್ಕೆ 3 ತಿಂದೆ. ದಪ್ಪ ಆದರೆ 2 ತಿಂತೀನಿ. ಆದರೆ ದೋಸೆ ಇಷ್ಟ, ಒಂದು ದೋಸೆ ಎಕ್ಸ್ಟ್ರಾನ ತಿನ್ನೋದು ನಾನು.
ಇಲ್ಲಿ ಟೀಪಾಯಿ ಇಟ್ಬಿಟ್ಟು ನೋಡ್ರಿ, ಸ್ವಲ್ಪ ಇಕ್ಕಟ್ಟಾಗುತ್ತೆ ಜಾಗ. ಹೋದ ಶುಕ್ರವಾರ ಕ್ಲೀನ್ ಮಾಡ್ಕೊಂಡಿದ್ದೆ. ಹೋದ ಶುಕ್ರವಾರ ಅಲ್ಲ, ಹಿಂದಿನ ಶುಕ್ರವಾರ. ಒಂದು ವಾರ ಮಾಡಿದರೆ ಒಂದು ವಾರ ಮಾಡಲ್ಲ. ವಾರ ವಾರ ಮಾಡಿದ್ರೆ ಒಳ್ಳೇದು. ಬಟ್ ಮನ್ಸಿಗೆ ಬಂತಂದ್ರೆ ಮಾಡಿಬಿಡ್ತೀನಿ, ಮನ್ಸಿಗೆ ಬಂದಿಲ್ಲ ಬೇಜಾರಾಗಿತ್ತು ಅಂದ್ರೆ ಬಿಟ್ಬಿಡ್ತೀನಿ. ನಮ್ಮ ಮನ್ಸಿಗೆ ನೆಮ್ಮದಿ ಬೇಕಲ್ಲ, ಮಾಡಲಿಲ್ಲ ಅಂದ್ರೆ ಒಂಥರ ಬೇಜಾರು. ದೇವ್ರ ಮೇಲೆ ಕೋಪ ಮಾಡಿಕೊಂಡು ಬಿಡೋಕ್ಕೂ ಆಗಲ್ಲ ನನಗೆ. ಒಂದೊಂದು ಸಲ ಶುಕ್ರವಾರ ಮಂಗಳವಾರ ಪೂಜೆನೂ ಬಿಡೋಕ್ಕಾಗಲ್ಲ, ಅಷ್ಟು ಭಯ ದೇವ್ರಂದ್ರೆ. ದೇವ್ರ ಮೇಲೆ ಅಷ್ಟು ಭಯ ಐತಿ, ಅಷ್ಟೇ ಭಕ್ತಿನೂ ಐತಿ, ದೇವ್ರ ಮೇಲೆ ಪ್ರೀತಿನೂ ಐತಿ. ದೇವ್ರಿಗೆ ನಮ್ಮ ಮೇಲೆ ಪ್ರೀತಿ ಬರಬೇಕು ಅಷ್ಟೆ, ಕರುಣೆ ಬರಬೇಕು. ಈ ಬಟ್ಟೆ ಎಲ್ಲ ಹಾಳಾಗ್ಯಾವ, ತೊಗೊಂಬರ್ಬೇಕು ಈ ಸಲ ಡಿ ಮಾರ್ಟಿಗೆ ಹೋದ್ರೆ. ಕೆಳಗಡೆ ಮನೆ ಇದ್ದಾಗನ ತೊಗೊಂಡಿದ್ದೆ. ಒಂದು ವರ್ಷ ಆತನೇ 2 ವರ್ಷ ಆತ ಅಲ್ಲೇ ತೊಗೊಂಡಿವನ. ಫಸ್ಟ್ ಮ್ಯಾಗಿಂದ ಒರೆಸ್ಕೊಂಡ್ಬಿಟ್ರೆ ಕೆಳಗಿಂದ ಆರಾಮಾಗಿ ಒರೆಸ್ಕೋಬೋದು. ಇಷ್ಟೆಲ್ಲ ಕ್ಲೀನಾಗಿ ನೀಟಾಗಿ ಮಾಡಿದ್ರನ ಲಾಸ್ಟ್ ಮನೆ ಖಾಲಿ ಮಾಡ್ಬೇಕಾದ್ರೆ ಒಂದು 3 ತಿಂಗಳ ಹಿಂದೆ, ಒಂದು ತಿಂಗಳ ಹಿಂದೆ ಕ್ಲೀನ್ ಮಾಡ್ಕೊಂಡಿರ್ತೀವಿ, ಹಂಗೆ ಬಿಟ್ಟು ಹಾಕಿವಿ. ಅವ್ರಿಗೇನೈತಿ ಓನರ್ಗಳಿಗೆ ಕ್ಲೀನ್ ಇಟ್ಕೊಂಡಿಲ್ಲ ಅನ್ನೋ ಥರ ಕಾಣ್ಬಿಡ್ತೈತಿ. ಆದ್ರೆ ನಾವು ಇಲ್ಲಿ ಯಾರ ಪುಟಾಗೂ ಏನೂ ಅನ್ನಿಸ್ಕೊಂಡಿಲ್ಲ ಇಲ್ಲಿವರೆಗೂ ಕ್ಲೀನಿಂಗ್ದೊಳಗೆ. ಇಷ್ಟು ವರ್ಷ ಆತು ನಾವು ಬೆಂಗಳೂರಿಗೆ ಬಂದು ಫ್ರೆಂಡ್ಸ್, ಒಬ್ಬರು ಮನೆ ಓನರ್ ಖಾಲಿ ಮಾಡಿರಿ ಅಂತ ಖಾಲಿ ಮಾಡಿಸಿಲ್ಲ ಮನಿನ. ನಾವ ಖಾಲಿ ಮಾಡ್ಕೊಂಬಂದೀವಿ ಹೊರತು ಹೋಗ್ಬ್ಯಾಡ್ರಿ ಅಂತಲೇ ಹೇಳ್ಯಾರ. ಎಷ್ಟು ಮನ್ಯಾಗ ಅದೀವಿ ಅಷ್ಟು ಮನ್ಯಾಗ ನಾವೇ ಅಲ್ಲಿ ಅಡ್ಜಸ್ಟ್ ಆಗ್ಲಾರ್ದ ಖಾಲಿ ಮಾಡ್ಕೊಂಬಂದೀವಿ ನೋಡ್ರಿ. ಹಂಗೆ ನಾವು ಹೆಂಗೆ ಇರ್ತೀವಿ ಹಂಗೆ ಜನರು ನಮ್ಮ ಜೊತೆಗೆ ಇರ್ತಾರೆ. ಓಕೆ, ಎಲ್ಲ ಕ್ಲೀನ್ ಮಾಡಿ ಪೂಜೆಗೆ ಸ್ಟಾರ್ಟ್ ಮಾಡಿ ನೋಡಿರಿ ಫ್ರೆಂಡ್ಸ್. ಎಲ್ಲ ನೀಟಾಗಿ ಒರೆಸ್ಕೊಂಡೆ.
Friends ನೋಡಿರಿ, ದೇವ್ರ ಮನೆ ಒರೆಸಿದ ಮೇಲೆ ಈಗ ಎಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡೀನಿ. ಇವು ನೋಡಿರಿ, ಎಲ್ಲವಕ್ಕೂ ಬತ್ತಿ ಹಾಕಿಟ್ಟೀನಿ, ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಚಿಟ್ಟಿದೆ. ಇದನ್ನು ಏನೋ ಗೆಜ್ಜೆ ವಸ್ತ್ರ ಒಂದು ಹಾಕಬೇಕು, ಅದು ಕುಬೇರ ಲಕ್ಷ್ಮೀ ಯಂತ್ರಕ್ಕೂ ಪೂಜೆ ಮಾಡಬೇಕು. ನೋಡಿರಿ, ಎಲ್ಲ ಫೋಟೋಕ್ಕೂ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಈಗ ಸಾಯಂಕಾಲ ಒಂದು 4 ಗಂಟೆ ಸುಮಾರು, ಇಲ್ಲಾಂದರೆ ನಾಲ್ಕೂವರೆ 5 ಗಂಟೆ ಸುಮಾರು ಸ್ಟಾರ್ಟ್ ಮಾಡ್ತೀನಿ. ಕಳಸ ಕುಂದರ್ಸಿ, ಹೂವು ಏರಿಸಿ, ಇದು ಗೆಜ್ಜೆ ವಸ್ತ್ರ ಏರಿಸಿ, ಹೂವು ಏರಿಸಿ, ದೀಪ ಹಚ್ಚಿ, ಊದಿನ ಕಡ್ಡಿ, ಧೂಪ, ಕರ್ಪೂರದ ಆರತಿ ಎಲ್ಲ ಮಾಡಿ ಮುಗಿಸ್ಕೋಬೇಕು. ನೋಡಿರಿ, ಇಲ್ಲಿ ಕಳಸಕ್ಕೆ ಹಾಕಕ್ಕೆ ರೋಸ್ ವಾಟರು, ಪಚ್ಚ ಕರ್ಪೂರ ಮತ್ತು ಇದು ಲಾವಂಚದ ಬೇರು, ಗಂಧ ಹಚ್ತೀನಿ ಕಳಸಕ್ಕೆ, ಎಲ್ಲ ಫೋಟೋಕ್ಕೂ ಹಚ್ತೀನಿ. ಇದು ಗೋಮೂತ್ರ ಮತ್ತು ಜಾವದ ಪೌಡ್ರು ಎಲ್ಲನ ರೆಡಿ ಮಾಡಿಟ್ಟಿನಿ. ಮತ್ತು ಪೂಜೆ ಮಾಡ್ಬೇಕಾದ್ರೆ ನೆನಪು ಆಗಂಗಿಲ್ಲ, ಕೆಲವೊಂದು ಒಂದೊಂದು ನೆನಪಾಕೋ ಒಂದೊಂದು ನೆನಪಾಗಲ್ಲ. ಅದಕ್ಕೆ ಎಲ್ಲನ ನೀಟಾಗಿ ನಾವು ಹೊರಗಡೆ ಇಟ್ಕೊಂಡು ಬಿಟ್ರೆ ಪೂಜೆ ಮಾಡೋ ಟೈಮ್ನಾಗ ಪಟ ಪಟ ಎಲ್ಲನೂ ಹೊಂದಿಸ್ಕೊಂಡು ಪೂಜೆ ಮಾಡ್ಬೋದಲ್ಲ ಅಂಥೇಳಿ ರೆಡಿ ಮಾಡಿ ಇಟ್ಟೀನಿ ಫ್ರೆಂಡ್ಸ್. ಟೈಮ್ ಈಗ ಇಲ್ಲಿ ನೋಡಿರಿ, ಇನ್ನು ಇದ್ರೊಳಗೆ 4 ಗಂಟೆ ಆಗಿಲ್ಲ, ಇದು ಒಂದು 10 ನಿಮಿಷ ಮುಂದೈತಿ. ಮೂರುವರೆ ಮೂರು ಮುಕ್ಕಾಲು ಆಗೈತೆ ನೋಡ್ರಿ ಈಗ. ಅದಕ್ಕೆ ಇಷ್ಟೆಲ್ಲ ಆಗೈತಿ. ಈಗ ನವ್ಯ ಆಟ ಆಡ್ತಾ ಇದ್ಲು, ಆರಾಮಾಗಿ ಆಟ ಆಡಿದ್ಲು ಇಷ್ಟೊತ್ತನ. ಚಾಪಿ ಮ್ಯಾಗ ಮನ್ಗಿಸಿದ್ನೆಲ್ಲ, ಹೊರಗಡೆ ಹೋಗ್ಬಿಟ್ಟಿದ್ಲು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂಥೇಳಿ ಕುಂದ್ರಸೀನಿ. ಕಿಟಕಿಯಾಗ ನಿಂದ್ರಸಂಗಿಲ್ಲ ಈಗ ಜಾಸ್ತಿ, ಹೇಳಿದ್ನಲ್ಲ ಆವಾಗಲೇ ಕಾಲು ನೋವು ಬಂದು ಅಳ್ತಾಳೆ ರಾತ್ರಿ. ಅದಕ್ಕೆ ನಿಂತು ನಿಂತು ಎಷ್ಟೊತ್ತನ ನಿಂದ್ರಿಸಿದ್ರು ಸುಮ್ಮನೆ ನಿಂದಿರ್ತಾಳೆ ಆಕಿ. ಏನು ಕುಂದ್ರಸ್ರಿ ನಿಂದ್ರಸ್ರಿ ಕರ್ಕೋರಿ ಅನ್ನಂಗಿಲ್ಲ. ನೋವು ಜಾಸ್ತಿ ಆದಮೇಲೆ ಅಳಕ್ಕೆ ನಿಂತು ಬಿಡ್ತಾಳೆ ಕಾಲು ನೋವು ಬಂದಮೇಲೆ. ಅದಕ್ಕೆ ಇವತ್ತು ನಿನ್ನಿಲಿಂತ್ರ ಇದನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಜಾಸ್ತಿ ಕುಂದ್ರಸೋದು, ಮನ್ಗಿಸೋದು, ಓಡಾಡ್ಸೋದು ಇಷ್ಟೇ ಜಾಸ್ತಿ ಮಾಡಾಕತ್ತೀನಿ. ಈಗ ಎಬ್ಬಿಸಿ ಕುಂದ್ರಸೀನಿ. ಹೊಟ್ಟೆ ಹಸ್ತೈತೆ ಏನಿಲ್ಲ ಗೊತ್ತಿಲ್ಲ, ಲೇಟಾಗಿ ತಿಂದೀವಿ ಇಬ್ಬರು. ಒಂದು ಸ್ವಲ್ಪ ಏನಾರು ತಿಂತೀವಿ ಈಗ. ನಮಿತ ಸ್ಕೂಲಿಂದ ಬಂದ್ಲು, ಬಂದುಬಿಟ್ಟು ಮಲ್ಕೊಂಡಾಳ. ಒಂದು ಆಪಲ್ ತಿಂದ್ಲು, ಆಪಲ್ ತಿಂದು ಮಕ್ಕೊಂಡಾಳ. 4 ಗಂಟೆಗೆ ಎಬ್ಬಿಸ್ ಮಮ್ಮಿ ಅಂತಂದು. ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಆಗೈತಿ. ಅದೇ ಒಂದು ಸ್ವಲ್ಪ payasa ಮಾಡ್ಬೇಕಂತ ಮಾಡೀನಿ ಈಗ. payasa ಮಾಡಿಟ್ಟು ಸಾಯಂಕಾಲಗೆ ಕಸ ಗುಡಿಸಿ ಕೈಕಾಲು ಮುಖ ತೊಳೆದು ಮತ್ತು ಪೂಜೆ ಮಾಡಬೇಕು. ಕಳಸ ಕುಂದ್ರಿಸಿ ದೀಪ ಹಚ್ಚಿ ಅದು ಒಂದು ತಾಸು ಆಗುತ್ತೆ ನೋಡಿರಿ. ಇದೊಂದು ತಿಂತೀನಿ ನಾನು. ನವ್ಯ ತಿಂತಾಳೋ ಇಲ್ಲ ಗೊತ್ತಿಲ್ಲ, ತಿನ್ನಿಸ್ತೀನಿ. ತಿಂದ್ರೆ ಮೊನ್ನೆ ನಿನ್ನೆ ತೆಗೆದಿಟ್ಟೀನಿ ಫ್ರೆಂಡ್ಸ್, ಒಂದು ಹಣ್ಣು ತಿನ್ಬೇಕಂತ ಹೇಳಿ. 3 ಹಣ್ಣಿದ್ವು, ಒಂದು ನಮಿತಾಗ ನೀನು ಕಟ್ ಮಾಡಿಕೊಟ್ಟಿದ್ದೆ ನಿನ್ನೆನ ಮೊನ್ನೆ, ನಿನ್ನೆ ಅಲ್ಲ ಮೊನ್ನೆ ಕಟ್ ಮಾಡಿಕೊಟ್ಟಿದ್ದೆ.
ಹಂಗಾಗಿ ಒಂದು ಇವತ್ತು ಬಂದು ತಿಂದ್ಲು, ಇದು ಒಂದು ಉಳ್ದೈತಿ. ನಾನು ತಿನ್ಬೇಕಂತ ಅಂದ್ಕೊಂಡೆ ನಿನ್ನೆ, ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಯಾಕೋ ಹೊಟ್ಟೆ ಹಸ್ದಂಗೆ ಆಗತೈತಿ, ಹೆಚ್ಕೊಂಡು ತಿಂತೀನಿ. ತಿಂದು ದೋಸೆ ಹಿಟ್ಟು ಹೊರಗೆ ಇಟ್ಟಿನಿ, ಅದೇ ಮಕ್ಕಳಿಗೆ ಬೇಕಲ್ಲ, ನಾವ್ಯಾಗ ಒಂದೆರಡು ಹಾಕಿ ತಿನ್ನಿಸ್ತೀನಿ. ನಮಿತ ಎದ್ಮೇಲೆ ಆಕಿಗೆ ಹಾಕಿ ಕೊಡಬೇಕು, ಆಕಿನ ಹಾಕ್ಕೊಂತಾಳೆ, ಇಲ್ಲಾಂದ್ರೆ ನಾನಾರ ಹಾಕಿ ಕೊಡ್ತೀನಿ. ತಿಂದು ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ನೋಡಿರಿ, ಕಸ ಗುಡಿಸಿದೆ ಸಾಯಂಕಾಲದ್ದು. ಈಗಾಗಲೇ 4:30 5 ಗಂಟೆ ಹಾಕೊಂಡೈತಿ ಟೈಮ್. ಹಾಲು ಕುದಿಯಾಕತ್ತಾವ ಫ್ರೆಂಡ್ಸ್, ನೋಡ್ಬೋದು ಹಾಲು ಕುದಿಯಾಕತ್ತಾವ. ಅದಕ್ಕೆ ಸಕ್ಕರೆ ಹಾಕ್ತೀನಿ ಈಗ. ಸಕ್ಕರೆ ನಮಿತಾ ಕುಂತಿದ್ಬಿಟ್ಟು ಊಟ ಮಾಡಕತ್ತಿದ್ ಬಿಡು. ಸಕ್ಕರೆ ನೆನಪ ಇಲ್ಲ ನೋಡ್ರಿ, ಬೆಳಿಗ್ಗೆನ ಖಾಲಿ ಆಗೈತಿ. ಸಕ್ಕರೆ ಮ್ಯಾಗ ಐತಿ ಡಬ್ಬಿ, ತೆಗೆದು ಹಾಕ್ಕೊಂತೀನಿ ಫ್ರೆಂಡ್ಸ್. ನೋಡ್ರಿ, ಸಕ್ಕರೆ ತಕ್ಕೊಂಡೆ ಬಾಕ್ಸ್ ಒಳಗೆ ಮ್ಯಾಗೆಲ್ಲ ಚಲೋ ಇರ್ತಾವೆ. ಏನಪ್ಪ ಅಂದ್ರೆ ಮ್ಯಾಗ ಕ್ಯಾಪ್ ಇರುತ್ತೆ ನೋಡ್ರಿ, ಅದು ಜಿಡ್ಡು ಹತ್ಬಿಟ್ಟಿರ್ತೈತಿ. ಅರ್ಧ ಕಪ್ ಇದು, ಅರ್ಧ ಕಪ್ಪು ಸಕ್ಕರೆ ಹಾಕಾಕತ್ತೀನಿ. ಇನ್ನೊಂದು ಸ್ವಲ್ಪ ಹಾಕ್ತೀನಿ, payasa ಮಾಡಾಕತ್ತೀನಲ್ಲ ಅದಕ್ಕೆ. ಎಲ್ಲ ಹರಿಬಿಟ್ಲು ನಮ್ಮ ನಮಿತ ಸ್ಕೂಲಿಂದ ಬಂದು.
ಏನು
ಕಟ್ಟಿ ಮೇಲೆಲ್ಲ ನಾನೆಲ್ಲ ಕ್ಲೀನ್ ಮಾಡಿದ್ನಿಲ್ಲ ನೀ ಬಂದಾಗ. ಹಾಂ,
ಹರವಾಕ ಏನೈತಿ ಇಲ್ಲಿ?
ಏನೇನು ಇಟ್ಟಿವ ಕಂಪ್ನಿ ಫೋನ್ ಹೋತ್ ತಾನ.
ಏನು ಇಟ್ಟಿಮ್ಮ?
ಈಗ ಸಕ್ಕರೆ ಹಾಕಿ ಕುದ್ಸಾಕಿಟ್ಟಿನಿ ಫ್ರೆಂಡ್ಸ್. ಆಮೇಲೆ ಈಗ ನಾನು ಇದನ್ನು ಹುರ್ಕೊತೀನಿ. ಏನಪ್ಪ ಅಂತಂದ್ರೆ ಫಸ್ಟ್ ಸಕ್ಕರೆ ಹಾಕಿಡ್ತೀನಿ ಬಾಕ್ಸಿಗೆ. ಏನು
ಇದೇನೈತಿ? ಆಲೂಗಡ್ಡೆ ಪಲ್ಯ ಪಲ್ಯ.
ಅನ್ನ ಐತೆ ನಾ. ಅಕ್ಕಿ ದೋಸೆ ಆಲೂಗಡ್ಡೆ ಪಲ್ಯ ತಿನ್ನಾಕತ್ತಾಳ, ಉಳ್ದಿತ್ತಲ್ಲ ಇನ್ನೂ ಒಂದು ಸ್ವಲ್ಪ.
ಈ ನೀರು ಯೂಸ್ ಮಾಡಬೇಡ,
ಯಾಕೆ
ಅದು ಕೈ ತೊಳ್ಕೊಂಡು ನೀರು ದೋಸೆಗೆ ಇದು ಮಾಡಿ.
ಇಲ್ಲ ಇಲ್ಲವ, ಅಲ್ಲಿ ತೊಗೊಂಡಿದ್ದೆ ನಾ ಸಪ್ರೇಟ್ ದೇವ್ರಿಗೆ ಅಂತನ, ಇದು ನೈವೇದ್ಯ ಮಾಡೋಕೆ ಸಪ್ರೇಟಾಗಿ ಗ್ಲಾಸ್ ತೊಗೊಂಡು. ಓ, ಅದನ್ನ ತೊಗೊಂಡಿ ನೀನು?
ಹಾ,
ಸಕ್ಕರೆ ಹಾಕ್ಕೊತೀನಿ ಫಸ್ಟ್.
ಈಗ ನಿನಗೆ ಇದು ಬಂತೆ ಫ್ಲ್ಯಾಶ್ ಆತನು.
ಶಾವ್ಗೆ ಹುರಿದು ಹಾಕ್ಬೇಕು ಅದಕ್ಕೆ. ಹುರಿದಿದ್ವ ತರ್ತಿದ್ದೆ, ಬಟ್ ಹುರಿದಿದ್ದು ತರಕ್ಕೆ ನೆನಪಾಗಿಲ್ಲ, ಹಾಗಾಗಿ ಹುರ್ಕೋಬೇಕು ಈಗ. ಹುರಿದಿದ್ದಾಗಿದ್ರೆ ಡೈರೆಕ್ಟ್ ಹಾಕಿ ಏನು ಕೆಲಸನೇ ಇದ್ದಿದ್ದಿಲ್ಲ ಅಷ್ಟೆ. ಈಗ ಹುರಿದು ಅವ್ನು ತೆಗೆದ್ಮೇಲೆ ಗೋಡಂಬಿ ಬಾದಾಮಿನೂ ಹುರಿದು ಹಾಕ್ಕೋಬೋದು. ಈ ತಿಂಗಳ ಮುಂದಿನ ತಿಂಗಳ ಸಕ್ಕರೆ ಚಿಂತೆ ಇಲ್ಲ ನಮ್ಮ ಮನ್ಯಾಗ. ಹೋದ ತಿಂಗಳ ಜಾಸ್ತಿನೇ ತೊಗೊಂಬಂದ್ಬಿಟ್ಟಿದ್ರು. ಸಣ್ಣ ಕಡಾಯಿ ಐತಿ, ಇದ್ರಾಗ ಹುರಿತೀನಿ ಈಗ ಸದ್ಯಕ್ಕೆ.
payasa ಮಾಡೋಕ್ಕಿಟ್ಟು ಅಲ್ಲಿ ಪೂಜೆ ಮಾಡ್ಕೊತೀನಿ. payasa ರೆಸಿಪಿ ಅಂತ ಶೇರ್ ಮಾಡ್ಕೊಳಲ್ಲ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿದ್ದಿದ್ದ, ಎಲ್ಲರಿಗೂ ಬರುತ್ತೆ payasa ಮಾಡೋಕೆ. ಅದಕ್ಕೆ ಓಕೆ ಫ್ರೆಂಡ್ಸ್, ಶಾವಿಗೆ ಹುರಿದು ಹಾಕ್ತೀನಿ, ಸಕ್ಕರೆನ ಹಾಕೀನಿ. ಸಿಂಪಲ್ ಶಾವಿಗೆ ಹುರಿದ್ಬಿಟ್ಟು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಕಾಯಿ ತುರಿ ಐತಿ, ಒಣ ಕಾಯಿ ತುರಿ, ಹಸಿದಾದ್ರೂ ಹಾಕ್ಕೋಬೋದು, ಒಣದಾದ್ರೂ ಹಾಕ್ಕೋಬೋದು. ಆಮೇಲೆ ಗಸಗಸೆ ಹುರಿದು ಹಾಕಬೇಕು, ಗಸಗಸೆ ಒಂದು ಹಾಕ್ತೀನಿ, ಏಲಕ್ಕಿ ಲಾಸ್ಟಲ್ಲಿ ಹಾಕ್ತೀನಿ. ಆಮೇಲೆ ತುಪ್ಪದಲ್ಲಿ ಗೋಡಂಬಿ ಮತ್ತು ಬಾದಾಮಿ ಕರಿದು ಹಾಕಿಬಿಟ್ರೆ ಶಾವಿಗೆ payasa ರೆಡಿ. ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ ಶಾವಿಗೆ payasa ಮಾಡೋಕೆ, ಅದಕ್ಕೆ ಶೇರ್ ಮಾಡ್ಕೊಳಕತ್ತಿಲ್ಲ. ಈಗ ಇದನ್ನು ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿರಿ, payasa ರೆಡಿ ಆಯಿತು. ಈಗ ಪೂಜೆ ಮಾಡೋದು ಒಂದೇ ಕೆಲಸ, ಎಲ್ಲ ರೆಡಿ ಐತಿ. ಪೂಜೆನ ಕಳಸ ಕುಂದಿರಿಸಿ ಸಾಯಂಕಾಲ ಆಯಿತು, ಟೈಮ್ ಆಲ 5 ಗಂಟೆ ಆಯಿತು. ಈಗ ಸ್ಟಾರ್ಟ್ ಮಾಡಿಕೊಂಡೆ ಅಂದ್ರೆ 6 ಗಂಟೆ ಅಂದ್ರೆ ಪೂಜೆ ಮುಗಿತೈತಿ ಫ್ರೆಂಡ್ಸ್. ಪೂಜೆಗೆ ನೈವೇದ್ಯಕ್ಕೆ payasa ಮಾಡಿ ನೋಡಿರಿ. ದೀಪಾವಳಿಗೆ ಮಾಡಿದ್ದ payasa ಅದು ತಿಂದಂಗೆ ಆಗಿದ್ದಿಲ್ಲ, ಹೌದಿಲ್ಲವ?
ಅಲ್ಲ ಲಾಸ್ಟ್. ಹಾಂ, ಸ್ವಲ್ಪ ಸ್ವಲ್ಪ.
ತಿಂದಂಗೆ ಆಗಿರಲಿಲ್ಲ, ಸ್ವಲ್ಪ ಮಾಡಿದ್ನೆ. ಮತ್ತು ನಮ್ಮ ತಂಗಿ ಗಂಡ ಮಕ್ಕಳು ನಾವು ಎಲ್ಲರೂ ತಿಂದ್ವಲ್ಲ, ಒಂದೇ ಟೈಮ್ಗೆ ಖಾಲಿ ಆಗಿಬಿಡ್ತು. ಅದಕ್ಕೆ ಇವತ್ತು ಒಂದು ಅರ್ಧ ಲೀಟ್ರ್ ಹಾಲು ಹೆಚ್ಚಿಗೆ ತರಿಸಿ ಮಾಡೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಫ್ರೆಂಡ್ಸ್, ಮಸ್ತ್ ಬಂದೈತಿ. ಗೋಡಂಬಿ ಬಾದಾಮಿ ಏಲಕ್ಕಿ ಹಾಕೀನಿ, ಏಲಕ್ಕಿನ ಪುಡಿ ಮಾಡಿ ಹಾಕೀನಿ. ಮತ್ತು ಈ ಸಿಪ್ಪಿನ ಹೊರಗೆ ಬಿಸಾಕಿಲ್ಲ ನಾನು, ಇದ್ರಾಗ ಹಾಕಿಬಿಟ್ಟಿನಿ. ಯಾಕಂದ್ರೆ ಅದ್ರದ್ದು ಇದು ಫ್ಲೇವರ್ ಬಿಟ್ಕೊತೈತಿ, ಅದಕ್ಕೆ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ತೀನಿ. ಇದನ್ನಷ್ಟೇ ಈಗ ನೈವೇದ್ಯಕ್ಕೆ ಹಿಡಿತೀನಿ ಪೂಜೆಗೆ. ಮತ್ತು ಆಮೇಲೆ ರಾತ್ರಿ ಊಟಕ್ಕೆ ಅನ್ನ ಸಾರು ಮಾಡ್ಕೊತೀನಿ. ಸೌಂಡ್ ಮಾಡ್ತಾವಡ್ರಿಕಿ. ದೋಸೆ ಹಾಕ್ಕೊಂಡು ತಿಂದ್ಲು, ತಿಂದು ಈಗ ಒಂದು ಸ್ವಲ್ಪ ಉಳ್ದಿತ್ತು ದೋಸೆ ಹಿಟ್ಟು, ಅದಕ್ಕೆ ಇದ್ರಾಗ ತೆಗೆದಿಟ್ಟು ಅವಿಸ್ ತೊಳೆದು ಬಿಡುವ ಅಂದೀನಿ. ಆಕೆ ಅವಿಸ್ ತೊಳಿತಾಳೆ. ಈಗ ನಾನು ಪೂಜೆಗೆ ಎಲ್ಲ ತಯಾರಿ ಮಾಡ್ತೀನಿ. ನಾಳೆ ಪಡ್ಡು ಮಾಡ್ತೀನಿ.
ಬಟ್ ಬೇಡ, ಬಾಕ್ಸಿಗೆ ಚಲೋ ಆಗಲ್ಲ ಅದು, ಬೇಡ.
ಅಯ್ಯ, ಎಷ್ಟು ದಿನ ಆಯ್ತು ಪಡ್ಡೇ ಮಾಡಿಲ್ಲ.
ಬೇಡ. ನೀವು ಮಾಡ್ಕೊತೀನಿ, ನಾನು ಬೇಡ.
ಹ್ಞೂ, ನಿನಗೇನು ಸಪ್ರೇಟ್ ಮಾಡ್ಬೇಕನ?
ಅಲ್ಲ.
ಒಂದಿನ ತಿಂದ್ರೆ ಏನಾಗಲ್ಲ.
ಮಾ, ಬಾಕ್ಸಿಗೆ ಚಲೋ ಆಗಲ್ಲ.
ಹುಡುಗರೆಲ್ಲ ಇದನ್ನು ತಿಂತಾರವ, ಪಡ್ಡು ಇಷ್ಟಪಡ್ತಾರೆ ಮಕ್ಕಳು.
ನಮಗೆ ಇಷ್ಟ ಇಲ್ಲ.
ನಾನು ಚೆನ್ನಾಗಿ ಮಾಡ್ತೀನಲ್ಲ ಇದನ್ನು ಹಾಕಿ, ಈರುಳ್ಳಿ ಕೊತ್ತಂಬರಿ
ಹೌದು.
ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ ಫ್ರೆಂಡ್ಸು, ಇವಾಗ ಆಲ್ರೆಡಿ ದೇವ್ರ ಪೂಜೆ ಎಲ್ಲ ಮಾಡಿ ಊದಿನ ಕಡ್ಡಿ ಬೆಳಗಾಕತ್ತಿದ್ದೆ. ನಮ್ಮ ಮನೆಯವರು ಬೆಳಿಗ್ಗೆನ ತಂದು ಕೊಟ್ಟೋಗಿದ್ರು ಕಾಯಿ, ಎಲೆ, ಹೂವು. ಲಿಂಬೆ ಹಣ್ಣನ್ನು ಒಂದು ಮರ್ತಿದ್ದೆ. ಅವ್ರು ಕೇಳಿದರು ಏನೇನು ತರಬೇಕು ಅಂತ ಹೇಳಿಬಿಟ್ಟು, ಬಟ್ ನಾನೇ ನೆನಪಾರ್ಬಿಟ್ಟಿದ್ದೆ ಲಿಂಬೆ ಹಣ್ಣು. ಪರವಾಗಿಲ್ಲ, ಇದೊಂದು ಅಮಾವಾಸ್ಯೆ ಹಂಗೆ ಪೂಜೆ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಪೂಜೆ ಮಾಡಿದೆ. ಲಿಂಬೆ ಹಣ್ಣು ಅಂದರೆ ದೇವ್ರ ಮುಂದೆ ಒಂದು ಕಟ್ ಮಾಡಿ ಇಡೋದು, ಮತ್ತು ಹೊಸ್ಲಿಗೆ ಒಂದು ಕಟ್ ಮಾಡಿ ಇಡೋದು. ಲಿಂಬೆ ಹಣ್ಣು ಅಮಾವಾಸ್ಯೆ ದಿವಸ ಮನೆಗೆ ನೆದರು ತೆಗೆದ್ಬಿಟ್ಟು ಕಟ್ ಮಾಡಿಟ್ರೆ ಯಾವುದೇ ನೆಗೆಟಿವ್ ಎನರ್ಜಿ ಬರೋದಿಲ್ಲ, ದೇವ್ರು ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆ. ನಂಬಿಕೆ ಮೇಲೆ ನಿಂತಿರೋದು ನೋಡಿರಿ ಜೀವನ. ದೇವರಲ್ಲಿನೂ ನಂಬಿಕೆ ಇಡಬೇಕಾಗುತ್ತಾ. ದೇವರಲ್ಲಿ ನಂಬಿಕೆ ಇಟ್ಟು ನಾವು ಅವ್ರ ಸೇವೆನ ಮಾಡಿದ್ರೆ ಒಂದಲ್ಲ ಒಂದಿನ ನಮ್ಮ ಕೈ ಹಿಡ್ದ ಹಿಡಿತಾರ ಅನ್ನೋದಕ್ಕೆ ಸಾಕ್ಷಿ ನಾವು. ಯಾಕಂದ್ರೆ ಹೆಂಗಿದ್ದವ್ರು ಹೆಂಗೆ ಒಂದು ಮೂರು ಹೊತ್ತು ಊಟ ನೆಮ್ಮದಿ ಇರೋಕೆ ಒಂದು ಮನೆ ಬಾಡ್ಗೆ ಕಟ್ಕೊಂಡಿದ್ರು ಆ ಕಟ್ಟುವಂಥ ಶಕ್ತಿ ಕೊಟ್ಟಿದ್ದಾನಲ್ಲ ದೇವರು, ಬಾಡ್ಗೆ ಇರುವಂಥ ಶಕ್ತಿ ಅದನ್ನಾದರೂ ಅಷ್ಟಾದರೂ ಕೊಟ್ಟಿದ್ದಾನಲ್ಲ ಅಂತೇಳ್ಬಿಟ್ಟು ಖುಷಿ ಪಟ್ಕೊಂಡು ದೇವ್ರ ಸೇವೆ ಮಾಡ್ಕೊಂಡು ಹೋಗೋದು. ಒಂದು ನಂಬಿಕೆ ಇಟ್ಟು ಮಾಡ್ತಾ ಹೋದರೆ ಮುಂದೆ ಇವತ್ತಲ್ಲ ಅಂದರೂ ಇವತ್ತು ಕಷ್ಟ ಇರ್ಬೋದು, ಬಟ್ ಮುಂದೆ ಸುಖ ಕಾದೈತಿ ಅನ್ನೋದಕ್ಕೆ ದೇವರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ಫ್ರೆಂಡ್ಸ್. ಆದಷ್ಟು ಯಾರೆಲ್ಲ ಕಷ್ಟದಾಗದಿರಿ, ಯಾರೂ ಕೊರಗಕ್ಕೆ ಹೋಗ್ಬೇಡ್ರಿ, ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ. ದೇವ್ರ ಸೇವೆ ಮಾಡಿರಿ, ದೇವ್ರ ಧ್ಯಾನ ಮಾಡಿರಿ, ದೇವರಲ್ಲಿ ನಂಬಿಕೆ ಇಡ್ರಿ, ಯಾವತ್ತೂ ಕೈ ಬಿಡೋದಿಲ್ಲ ದೇವರು. ನಾವು ನಂಬಿರುವಂಥ ದೇವ್ರು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ ಅಂತ ನನಗೆ ಅನುಭವ ಆಗಿರುವಂಥ ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನನ್ನ ಅನುಭವದ ಒಂದು ಜೀವನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ವಿ ಚಿಕ್ಕವರಿದ್ದಾಗ. ಮದುವೆ ಆದಮೇಲೆ ಒಂದು ಸ್ವಲ್ಪ ದಿವಸ ಕಷ್ಟ ಅನುಭವಿಸಿದ್ವಿ. ಅದಾದಮೇಲೆ ಒಂದು ದೇವರು ನಮಗೂ ಕೂಡ ಕಣ್ಣು ತೆಗೆದು ಒಂದು ಒಳ್ಳೆ ಜೀವನ ಕೊಟ್ಟಾನಂತಲೇ ಹೇಳ್ಬೋದು. ಆ ದೇವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಪೂಜೆ ಆಯಿತು, ಪೂಜೆ ಮುಗಿಸಿದ್ವಿ. ಆಲ್ರೆಡಿ ಈಕಿ ಇದನ್ನು ತಿಂದ್ಲು payasa. ಪೂಜೆ ಯಾವಾಗ ಮುಗಿತೈತೆ ಅಂತ ದಾರಿ ಕಾಯಕತ್ತಿದ್ಲು. ಆವಾಗಲೇ ನಂಗೆ ತಿನ್ನಂಗಾಗೈತಿ ಅಂತಂದ್ಲು. ಘಮ ಘಮ ಬರಾಕತ್ತಿತ್ತು ಸ್ಮೆಲ್. ಹಂಗಾಗಿ ನಾನು ಪೂಜೆ ಹಚ್ತೀನಿ, ಇದು ದೀಪ ಹಚ್ತೀನಿ ಇರುವ, ಅಕ್ಕಿದ ಬರ್ತಾನೋ ನನಗೆ, ದೀಪ ಹಚ್ತೀನಿ ಇರುವ ತಿನ್ನುವಂತಂತ ಅಂತಂದು ಹೇಳಿದೆ. ನೋಡಿರಿ, ಹಿಂಗಾಗೈತಿ ಪೂಜೆ ಇವತ್ತಿಂದ, ಚಂದಾಯ್ತು. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಈಗ ಮುಂದೆ ಏನೇನು ನಡೀತೈತಿ ಅದನ್ನ ನಾಳೆ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ.
ಪಾರ್ಟ್ 2.
ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಇವತ್ತು ನಮ್ಮ ಬೇಬಿ ಫುಲ್ ಸೈಲೆಂಟು ಫ್ರೆಂಡ್ಸ್. 10 ದಿನ ಅತ್ತಾಳ ಅಂತ ಹೇಳ್ತೀನಿ, ಕಾಡ್ಸಾಳ ಅಂತ ಹೇಳ್ತೀನಿ. ಚೆನ್ನಾಗಿದ್ದಾಗ ಚೆನ್ನಾಗಿತ್ತು, ಚೆನ್ನಾಗಿದ್ಲು. ಇವತ್ತು ಇಡೀ ದಿನನೂ ಕಾಡ್ಸಿಲ್ಲ ಫ್ರೆಂಡ್ಸ್, ಒಂಚೂರು ಸೌಂಡ್ ಬಂದಿಲ್ಲ. ಎದ್ದಾಗ ಒಂಚೂರು ಹತ್ಲ ಅಷ್ಟೇ. ಅದಾದಮೇಲೆ ಎಲ್ಲ ಫ್ರೆಶ್ ಅಪ್ ಮಾಡಿ ಹೊಟ್ಟಿಗೆ ತಿನ್ನಿಸಿದ ಮೇಲೆ ಆರಾಮಾಗಿ ಆಟ ಆಡಿದ್ಲು ನೋಡ್ರಿ, ಹೊಟ್ಟೆ ಕಾಡ್ಸಿಲ್ಲ.
ಯಾಕೆ ಸೌಂಡ್ ಮಾಡಲಿಲ್ಲ ನಾವೇ ನೀನು?
ಗುಡ್ ಗರ್ಲಿಕ್ಕೆ ನಾವೇ ಇವತ್ತು ಗುಡ್ ಗರ್ಲ್, ಇವತ್ತು ಮಾತ್ರ ಗುಡ್ ಗರ್ಲ್. ನಾಳೆ ಹೆಂಗೈತೆ ಗೊತ್ತಿಲ್ಲ, ಮನಗಿಸಿಲ್ಲ ಇವತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends, have a good day.